ಪತ್ರಿಕಾ ವರದಿಗಾರ ಮಿತ್ರರೇ, ಏನಿವತ್ತು ನಮ್ಮ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಚಿಂತಾಮಣಿ ನಗರದಲ್ಲಿ ಕಳೆದ 12 ದಿನಗಳಿಂದ ಏನೇನು ವಿದ್ಯಮಾನಗಳು ನಡೆದಿದೆ, ಇದೆಲ್ಲ ಮಾಧ್ಯಮಗಳಲ್ಲೂ ಪ್ರಚಾರ ಆಗಿದೆ, ಇಡೀ ಸಾರ್ವಜನಿಕ ವಲಯದಲ್ಲೂ ಚರ್ಚೆಗೆ ಗುರಿಯಾಗಿದೆ. ಏನಪ್ಪ ಕಾರಣ ಅಂತ ಹೇಳಿದ್ರೆ, ಸರ್ಕಾರಿ ಬಾಲಕರ ಮಾಧ್ಯಮಿಕ ಶಾಲೆಯಲ್ಲಿ ಯಾರೋ ರಾತ್ರೋರಾತ್ರಿ ಅಂಬೇಡ್ಕರ್ ಪುತ್ಳಿ ಇಟ್ಟು ಅದಕ್ಕೆ ಅವಮಾನ ಆಗಿದೆ. ಬಟ್ ಇಟ್ಟಿರೋರು ಪತ್ತೆಯಾಗಿ ಅವ್ರ ಮೇಲೆ ದೂರು ದಾಖಲಾಗಿ ಅವ್ರಿಗೂ ಸಹ ಪನಿಷ್ ಆಗಿದೆ. ಆದರೆ ಯಾರೇ ಇಟ್ಟರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಎಲ್ಲೂ ಕೂಡ ಅವಮಾನ ಆಗಬಾರ್ದು ಅಂತ ನಮ್ಮ ಒಕ್ಕೊತ್ತಾಯ ಇತ್ತು. ಆದರೆ ಅಧಿಕೃತವಾಗಿ ಗೊಳಿಸ್ತಕ್ಕಂಥ ಏನು ತಾಲೂಕು ಆಡಳಿತ ಇರ್ಬೋದು ಅಥವಾ ಜಿಲ್ಲಾಡಳಿತ ಇರ್ಬೋದು, ಅಧಿಕೃತವಾಗಿ ನೀವು ಯಾವಾಗಾದರೂ ಮಾಡ್ಕೊಳ್ಳಿ, ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಆಗಬಾರ್ದು, ಅಲ್ಲಿ ಮುಚ್ಚಿರ್ತಕ್ಕಂಥ ಬಟ್ಟೆ ತೆರವುಗೊಳಿಸಿ ಅಂತ ನಾವು ಈ ಅನಿರ್ದಿಷ್ಟ ಅವಧಿ ಧರಣಿನ ಹಮ್ಮಿಕೊಂಡಿದ್ವಿ. ಈ ಧರಣಿನ ಏನು ನಮ್ಮ ಹಿರಿಯರಾದಂಥ ವೆಂಕಟೇಶ್ ಅಣ್ಣ ಅವರು, ಎನ್ ಮುನ್ಸ್ವಾಮಿ ಅವರು, ಪ್ರಸಾದ್ ಅಣ್ಣ ಅವರು, ಮುನಾಜನಪ್ಪ ಅವರು, ಇವರೆಲ್ಲ ಸೇರಿ ಜಿಲ್ಲಾಡಳಿತದ ಜೊತೆ ಮತ್ತು ತಾಲೂಕು ಆಡಳಿತದ ಜೊತೆ ಮತ್ತು ಇಲ್ಲಿರ್ತಕ್ಕಂಥ ಏನು ಸಚಿವರ ಜೊತೆ ಎಲ್ಲ ಮಾತಾಡಿ ಇದಕ್ಕೊಂದು ಅಂತ್ಯ ಆಡೋಣ ಅಂತ ಹೇಳ್ಬಿಟ್ಟು ಚರ್ಚೆ ಮಾಡಿದ್ವಿ. ಚರ್ಚೆ ಮಾಡಿದಾಗ ಅದು ಏನು ಒಂದು ಕನ್ಕ್ಲೂಷನ್ ಬಂದಿದೆ. ಯಾಕಂದರೆ ಯಾವತ್ತೂ ಈ ಥರ ಆಗಬಾರ್ದು, ನಾವೆಲ್ಲ ಒಟ್ಟಾಗಿ ಸೇರಿ ತೀರ್ಮಾನ ತಗೊಂಡು ಮಾಡೋಣ. ನಾವು ಇವತ್ತು ಸೋಮವಾರ ಈ ಪ್ರಕ್ರಿಯೆ ಸ್ಟಾರ್ಟ್ ಮಾಡಿ ಒಂದು ವಾರದೊಳಗೆ ಆ ಬಟ್ಟೆ ತೆಗೆಸಿ ಮತ್ತೆ ಅಲ್ಲಿ ಅಂಬೇಡ್ಕರ ಸ್ಟ್ಯಾಚುನ ಏನೋ ಒಳ್ಳೆ ಸ್ಟ್ಯಾಚುನ ಇಡೋಣ ಅಂತ ಹೇಳ್ಬಿಟ್ಟು ಚರ್ಚೆ ಮಾಡಿದ್ದಾರೆ ಅವ್ರ ಜೊತೆ. ಅದಕ್ಕೆ ಅವರು ಗ್ರೀನ್ ಸಿಗ್ನಲ್ ಕೊಟ್ಟಿರೋದ್ರಿಂದ ಅವರು ಬಂದು ನಮಗೂ ಮನವೊಲಿಸಿದ್ದಾರೆ. ಇದನ್ನು ಒಂದು ವಾರದೊಳಗಡೆ ಏನು ಸೋಮವಾರದಿಂದ ಪ್ರಕ್ರಿಯೆ ಸ್ಟಾರ್ಟ್ ಆಗಿ ಮತ್ತೆ ಸೋಮವಾರದೊಳಗೆ ಅಲ್ಲಿ ಸಮಸ್ಯೆ ಇತ್ಯರ್ಥ ಆಗ್ಬೇಕಂತ ಹೇಳಿದ್ದಾರೆ. ಅದಕ್ಕೂ ಸಹ ನಾವು ಏನಿಲ್ಲಿ 12 ದಿನಗಳಿಂದ ನಾವು ನಿರಂತರವಾಗಿ ಅಹೋರಾತ್ರಿ ಧರಣಿ ಮಾಡಿ ಇದು ಮಾಡಿರೋದಕ್ಕೆ ನಮ್ಮ ಹಿರಿಯರಿಗೂ ಗೌರವ ಕೊಟ್ಟು ಏನು ಇವಾಗ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಕೊಟ್ಟಿರ್ತಕ್ಕಂಥ ಭರವಸೆಗೆ ಮೊದಲು ಗಡುವುಗಳು ಕೊಟ್ಟಿದ್ವಿ, ಅದನ್ನು ಅವ್ರು ಕಣ್ಣಾರೆ ಇವಾಗ ನೋಡಿದ್ದಾರೆ. ಈ ಬಾರಿ ಅವ್ರು ತಪ್ಪಿಸ್ಕೊಂಡ್ರೆ ಬೇರೆ ಥರ ಇದು ಮಾಡ್ತೀವಿ. ಇದನ್ನು ತಪ್ಪಿಸ್ಕೊಳ್ಳದಿರ ಆ ವಾರದಲ್ಲಿ ನಾವು ಖಂಡಿತ ಅದು ಇತ್ಯರ್ಥ ಮಾಡ್ತೀವಿ. ಅದಕ್ಕೆಲ್ಲ ರೂಪುರೇಷೆಗಳ ಸಿದ್ಧತೆ ಮಾಡ್ಕೊಂಡಿದ್ದೀವಿ ಅಂತ ಭರವಸೆ ಕೊಟ್ಟಿರೋದ್ರಿಂದ ಅದಕ್ಕೆ ನಮ್ಮ ಹಿರಿಯರಿಗೂ ನಾವು ಗೌರವ ಕೊಟ್ಟು ಏನು ಇವತ್ತು ಇದನ್ನು ಅಂತ್ಯಗೊಳಿಸ್ತಾ ಇದ್ದೀವಿ.
ಆಗದೇ ಇದ್ದ ಪಕ್ಷದಲ್ಲಿ ನಾವು ಇದನ್ನ ನೆಕ್ಸ್ಟ್ ಇಲ್ಲಲ್ಲ ವಿಧಾನಸೌಧಕ್ಕೆ ಕೊಂಡೊಯ್ತೀವಿ. ಅದಕ್ಕೆ ನಮ್ಮ ಹಿರಿಯರ ಸಹಕಾರನೂ ಕೊಡ್ತಾರೆ ಅಂತ ಅವ್ರು ಭರವಸೆನೂ ನೀಡಿದ್ದಾರೆ. ಆಗದೇ ಇದ್ದ ಪಕ್ಷ ಮತ್ತೆ ಏನಾದರೂ ಜಿಲ್ಲಾಡಳಿತ ತಾಲೂಕಾಡಳಿತ ಡಬಲ್ಗೆ ಮಾಡಿ ಏನಾದರೂ ಇದು ಮಾಡಿ ಅದನ್ನು ಮಾಡದೇ ಇದ್ರೆ ನಾವು ನಿಮ್ಮ ಜೊತೆಗೆ ಇರ್ತೀವಿ. ಒಟ್ಟಾಗಿ ನಾವು ಹೋರಾಟ ಮಾಡಿ ಅಲ್ಲಿಗೆ ಒಂದು ಅಂತ್ಯ ಆಡೋಣ. ಇದು ಬೇರೆ ಥರ ಪ್ರಾಬ್ಲಮ್ ಆಗೋದು ಬೇಡ, ಸಾರ್ವಜನಿಕರಿಗೆ ತೊಂದರೆ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಚರ್ಚೆ ಮಾಡಿದ್ದೀವಿ. ಅದಕ್ಕೆ ನಾವೆಲ್ಲ ಸಹಮತ ಕೊಟ್ಟು ನಾವು ಇದನ್ನು ಇವತ್ತು ಹಿಂಪಡಿತಾ ಇದ್ದೀವಿ. ನಮ್ಮ ಸೈದ್ಧಾಂತಿಕ ನೆಲೆ, DSS ಸೈದ್ಧಾಂತಿಕ ನೆಲೆ ಏನಿದೆ, ಬಾಬಾ ಸಾಹೇಬ್ ಅವರ ಏನು ಫಿಲಾಸಫಿ ಸಿದ್ಧಾಂತ ಏನಿದೆ, ಅವರ ಆಸೆಗಳೇನಿತ್ತು, ಅದರ ಮೇಲೆ ನಾವು ಹೋರಾಟ ಮಾಡ್ತಕ್ಕಂಥವ್ರು. ನಾವು ಯಾವುದೇ ಅರೆಸ್ಟು ಯಾವುದೇ ನೋಟಿಸ್ಗೂ ಭಯ ಪಟ್ಟು ಇದು ಮಾಡ್ತಾ ಇಲ್ಲ. ಹಿರಿಯರು ಬಂದಿದ್ದಾರೆ, ಸಮಸ್ಯೆ ಬಂದಾಗ ಸಾಮರಸ್ಯವಾಗಿ ಬಗೆಹರಿಸ್ಕೋಬೇಕು. ಆ ಬಗೆಹರಿಸೋದಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿರೋದ್ರಿಂದ ನಾವು ಚರ್ಚೆ ಮಾಡಿ ಬಗೆಹರಿಸ್ಕೊಳ್ಳೋಣ ಅಂತ ಹೇಳಿರೋದಕ್ಕೆ ನಾವು ಗೌರವ ಕೊಟ್ಟಿದ್ದೀವಿ. ಪೊಲೀಸರು ಬಂದಿದ್ದಾರೆ, ನಮ್ಮನ್ನು ಅರೆಸ್ಟ್ ಮಾಡ್ತಾರೆ, ಈ ತಹಶೀಲ್ದಾರ್ ಏನೋ ನೋಟಿಸ್ ಕೊಟ್ಬಿಟ್ಟಿದ್ದಾನೆ, ಅರೆಸ್ಟ್ ಮಾಡ್ತಾರೆ ಅಥವಾ ಜೈಲ್ಗೆ ಹೋಗ್ಬಿಡ್ತೀವಿ, ಕೇಸ್ ಹಾಕ್ಬಿಡ್ತಾರೆ ಅಂತ ನಾವು ಇದನ್ನು ವಾಪಸ್ ಪಡಿತಾ ಇಲ್ಲ. ಆದರೆ ಅವ್ರು ಪೊಲೀಸ್ ಇಲಾಖೆ ಅರ್ಥ ಮಾಡ್ಕೋಬೇಕು, ನೀವು ಯಾವ ಬೇಸ್ ಮೇಲೂ ನಮ್ಮ ಅರೆಸ್ಟ್ ಮಾಡೋಕ್ಕಾಗಲ್ಲ. ನಾವಿಲ್ಲಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿಲ್ಲ. 353 ಹಾಕೋದಿಕ್ಕೆ ನಾವು ಕೇಳ್ತೀವಿ, ಅದಕ್ಕೆ ಉತ್ತರ ಕೊಡಲಿ. ಅವಾಗ ನಾವಿಲ್ಲಿ ಶಾಂತಿಯುತವಾಗಿ 12 ದಿನಗಳಿಂದ ನಾವು ಶಾಂತಿಯುತವಾಗಿ ಮಾಡಿದ್ದೀವ, ಧರಣಿ ಇಲ್ಲ ಅಂತ ಅವ್ರಿಗೂ ಗೊತ್ತಿದೆ. ಮತ್ತೆ ಕಾನೂನು ಸುವ್ಯವಸ್ಥೆಗೆ ಭಂಗ ಬರ್ತಕ್ಕಂಥ ಕೆಲಸ ಯಾರು ಮಾಡ್ತಾ ಇದ್ದಾರೆ ಅಂತ ಅವ್ರಿಗೂ ಗೊತ್ತಿದೆ. ಹಾಗಾಗಿ ಅವರು ಏನೋ ಫಿಲ್ಮ್ನಲ್ಲಿ ತಯಾರು ಮಾಡ್ಕೊಂಡಿದ್ದಾರೆ, ಅದು ಅವ್ರಿಗೆ ಗಮನ ಇರಬೇಕು. ಏನಿವಾಗ ನಮ್ಮ ಹಿರಿಯರು ಕೊಟ್ಟಿರ್ತಕ್ಕಂಥ ಆಶ್ವಾಸನೆ ನಾವು ಇವತ್ತು ಎದ್ದೇಳ್ತಾ ಇದ್ದೀವಿ. ಅದಾಗದೇ ಇದ್ದ ಪಕ್ಷದಲ್ಲಿ ನಿಮ್ಗೆ ಇನ್ನೂ ಹೆಚ್ಚಿನ ಕೆಲಸ ಕೊಡ್ತಕ್ಕಂಥ ಕೆಲಸ ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಎಲ್ಲರೂ ಒಟ್ಟಿಗೆ ಸೇರಿ ಹಿರಿಯರು ನಮ್ಮ ಜೊತೆಗೆ ಇರ್ತಾರೆ. ಆವಾಗ ನಮ್ಮ ಶಕ್ತಿನ ನೀವು ನೋಡ್ತೀರ. ಹಾಗಂತ ಏನೋ ಪೊಲೀಸ್ ಬಂದ್ಬಿಟ್ಟದಕ್ಕೆ ಎದುರ್ಕೊಂಡ್ರು ಅಥವಾ ಇನ್ನೇನೋ ಆಗ್ಬಿಡ್ತು ಅಂತ ಯಾರು ಧನ್ಯತಾ ಭಾವಿಸ್ಬಾರ್ದು. ಇದೇನಂದ್ರೆ ಒಂದು ಸಮಸ್ಯೆ ಬಗೆಹರಿಸ್ಬೇಕಾದ್ರೆ ಹಿರಿಯರು ಕಿರಿಯರು ಅಂತ ಇರ್ತಾರೆ. ಹಿರಿಯರ ಮಾತ್ರ ಗೌರವ ಕೊಡಬೇಕು, ಕೊಟ್ಟಿದ್ದೀವಿ. ಅವರು ಎಲ್ಲರ ಜೊತೆನೂ ನಮ್ಮ ಮುಂದೆನೇ ಚರ್ಚೆ ಮಾಡಿದ್ದಾರೆ. ಜಿಲ್ಲಾಡಳಿತ ಇರ್ಬೋದು, ಸಚಿವರು ಇರ್ಬೋದು, ತಾಲೂಕಾಡಳಿತ ಇರ್ಬೋದು, ನಮ್ಮ ಮುಂದೆನೇ ಚರ್ಚೆ ಮಾಡಿದಾಗ ಅಲ್ಲಿ ಅಂತ್ಯ ಆಗೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ ಅಂತ ಅನ್ಕೊಂಡು ನಾವು ಇದು ಮಾಡ್ತಾ ಇದ್ದೀವಿ. ಈಗಾಗಲೇ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು ಅಂತ ಇದನ್ನು ಬೇರೆ ರೀತಿಯಲ್ಲಿ ನೀವೇನಾದರೂ ಅರ್ಥೈಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಶಕ್ತಿ ಏನಂತ ತೋರಿಸ್ಬೇಕಾಗುತ್ತೆ. ಯಾವ ನಾವು ಲಾಠಿ ಏಟು ಬೂಟೇಟು ಎಲ್ಲ ತಿಂದಿರೋರು, ಏನು ನಿಮ್ಮ ಪೊಲೀಸರು ನೋಡ್ಬಿಟ್ರೆ ನಾವೇನು ಎದುರ್ಕೊಂಡು ಓಡೋದವ್ರಲ್ಲ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೋಬೇಕು.
ಸಮಸ್ಯೆಗೆ ಅಂತ್ಯ ಮಾಡ್ತೀವಿ ಅಂತ, ಪರಿಹಾರ ಮಾಡ್ತೀವಿ ಅಂತ ಹೇಳಿ ಒಂದು ಭರವಸೆ ಕೊಟ್ಟು, ಒಂದು ವೇಳೆ ಅದಾಗ್ಲಿಲ್ಲ ಅಂದ್ರೆ ನಾವು ನಿಮ್ ಜೊತೆಗೆ ನಿಲ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಹಿರಿಯ ನಾಯಕರಾದಂಥ ವೆಂಕಟೇಶ್ ಅಣ್ಣವರು, ಮುನ್ಸಾಮಣ್ಣವರು, ಪ್ರಸಾದ್ ಅಣ್ಣವರು ಮತ್ತೆ ಮುನಂಜಣ್ಣವರು ಇವರೆಲ್ಲ ಕೂಡ ಭರವಸೆ ಕೊಟ್ಟಿದ್ದಾರೆ. ಮನಸ್ಫೂರ್ತಿಯಾಗಿ ಹೇಳ್ಬೇಕಂದ್ರೆ ಈ ಹೋರಾಟವನ್ನ ಇಲ್ಲಿಂದ ಎದ್ದು ಹೋಗಕ್ಕೆ ಪ್ರತಿಯೊಬ್ಬ ಯಾರಿಗೂ ಕೂಡ ಇಷ್ಟ ಇರ್ಲಿಲ್ಲ, ಇವಾಗೂ ಇಷ್ಟ ಇಲ್ಲ. ಆದ್ರೆ ಏಕೈಕ ಕಾರಣ ಏನಂದ್ರೆ ಅದು ನಮ್ಮ ಹಿರಿಯ ನಾಯಕರು ಕೊಟ್ಟಿರುವಂತ ಗೌರವ, ನಾವು ಕೊಡ್ತಾ ಇರುವಂತ ಗೌರವ ಅಷ್ಟೇ. ಅವ್ರ ಗೌರವದಿಂದ ನಾವು ಇವತ್ತು ಈ ನಿರ್ಧಾರ ತಗೊಂಡಿದ್ದೇವೆ ಹೊರತು ಇಲ್ಲ ಯಾವುದೇ ಯಾರಿಗೇ ಆಗ್ಲಿ ಎದುರೋ ಬೆದರೋ ಅನ್ನುವಂಥದ್ದು ನಮ್ಮ ತಲೆಯಲ್ಲೂ ಇಲ್ಲ ಅಥವಾ ನಮ್ಮ ಆಲೋಚನೆಯಲ್ಲೂ ಅದು ಇಲ್ಲ.
ಹಾಗಾಗಿ ನಿನ್ನೆ ಇನ್ನು ಮಾಡ್ತಾರೆ, ಇನ್ನೊಂದು ಬರ್ತಾರೆ ಅನ್ನುವಂಥ ಆಲೋಚನೆ, ಏನೋ ಪ್ರತಿಭಟನೆ ಮಾಡ್ತಾರೆ ಅನ್ನೋ ಆಲೋಚನೆಗಳಂತೂ ಅಲ್ಲ. ಯಾಕಂದ್ರೆ ಸಮಸ್ಯೆಯನ್ನ ಅದಿನ್ನ ಏನೋ ವಿಕೋಪಕ್ಕೆ ತಗೊಂಡೋಗುವಂತ ಶಕ್ತಿ ಕೆಲಸ ಮಾಡೋದು ಬೇರೆ. ನಾವು ಸಂವಿಧಾನದ ಬದ್ಧವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು, ಕಾನೂನನ್ನ ಮೀರಿ ನಾವು ಮಾಡುವಂತ ಕೆಲಸ ಯಾವುದು ಮಾಡಲ್ಲ. ಒಂದು ವೇಳೆ ಕಾನೂನನ್ನ ಮೀರಿ ಮಾಡೋಂಗಿದ್ರೆ ನಾವು ನೇರವಾಗಿ ಹೋಗ್ಬಿಟ್ಟು ಅಲ್ಲಿ ಬಟ್ಟೆ ಕಿತ್ಬಿಟ್ಟು ಬರ್ತಾ ಇದ್ವಿ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾನೂನು ಗೌರವ ಕೊಟ್ಟಿರುವಂತವ್ರು ನಾವು. ಹಾಗಾಗಿ ನಾವು ಅಂತ ಕೆಲಸಗಳು ಹೋಗ್ದಿರಾ, ನಮ್ಮ ಹಿರಿಯರು ಹೇಳಿದ್ದಾರೆ, ಅವ್ರ ಮಾರ್ಗದರ್ಶನ ಇದೆ, ಅವ್ರು ಇವತ್ತು ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಹೋರಾಟವನ್ನ ಬಿಟ್ಟಿಲ್ಲ, ನಾವು ಹೋರಾಟವನ್ನ ಬಿಟ್ಟಿಲ್ಲ. ಏನಿವಾಗ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಏನಿದೆ ಅದನ್ನ ಮಾತ್ರ ಇವಾಗ ಬಿಟ್ಟಿದೆ ಹೊರತು ನಮ್ಮ ಹೋರಾಟ ಮುಂದೆ ಹಂಗೆ ಕಂಟಿನ್ಯೂಸ್ ಇದೆ. ಅದನ್ನ ನಾವು ತುಂಬಾ ಸ್ಪಷ್ಟವಾಗಿ ನಾವು ಹೇಳ್ತಾ ಇದೀವಿ. ನಮ್ಮ ಹೋರಾಟವನ್ನ ನಾವು ಕೈ ಬಿಟ್ಟಿಲ್ಲ ಇಲ್ಲಿ. ನಾವು ಏನು ಅನಿರ್ದಿಷ್ಟಾವಧಿ ಪ್ರತಿಭಟನೆ ಇದೆ, ಇದನ್ನ ಇವತ್ತಿನ ಇದನ್ನ ಮಾತ್ರ ಹತ್ಯೆ ಮಾಡ್ತಾ ಇದೀವಿ. ಯಾಕೆ ಅಂದ್ರೆ ನಮ್ಮ ನಾಯಕರೇನಿದೆ, ಹಿರಿಯ ನಾಯಕರೇನಿದ್ದಾರೆ, ಅವರ ಒಂದು ಏನೋ ನಮಗೆ ಭರವಸೆಯನ್ನ ಕೊಟ್ಟಿದ್ದಾರೆ. ಭರವಸೆ ಕೊಟ್ಟು ನಾವು ಇದನ್ನ ಪರಿಹಾರ ಮಾಡ್ತೀವಿ, ಕೆಲವು ದಿನಗಳ ಕಾಲ ನಾವು ಪರಿಹಾರ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟು ನಾವು ಕೇವಲ ಈ ಅನಿರ್ದಿಷ್ಟಾವಧಿ ಹೋರಾಟ ಏನಿತ್ತು ಅದನ್ನ ಕೈ ಬಿಟ್ಟಿದ್ದೀವಿ ಹೊರತು ನಮ್ಮ ಹೋರಾಟ ಹಾಗೆ ಇದೆ. ಇದನ್ನ ಮತ್ತೊಮ್ಮೆ ಮತ್ತೊಮ್ಮೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಮತ್ತೊಮ್ಮೆ ಹೇಳ್ತಾ ಇದೀವಿ, ಇದು ಹೋರಾಟ ಹಾಗೆ ಇದೆ.
ನಾವು ಸುಮಾರು 12 ದಿನಗಳಿಂದ ಅನಿರ್ದಿಷ್ಟಾವಧಿ ಧರಣಿಯನ್ನ ನಾವು ಹಮ್ಮಿಕೊಂಡಿದ್ವಿ. ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಏನು ಅಂತಂದ್ರೆ, ಕೊಳಕು ಬಟ್ಟೆಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಮುಚ್ಚಿರ್ತಕ್ಕಂಥದ್ದನ್ನ ತೆರವುಗೊಳಿಸಬೇಕು ಅಂತ ನಾವು ಧರಣಿ ಮಾಡ್ತಾ ಇದ್ವಿ. ಆದರೆ ನಮಗೆ ನಮ್ಮ ಹಿರಿಯರಾದಂಥ ದಲಿತ ಸಂಘಟನೆಗಳ ಹೋರಾಟಗಳ ಮುಂಚೂಣಿ ನಾಯಕರಾದಂತಹ ವೆಂಕಟೇಶಣ್ಣವರು ಮತ್ತು ಮುನಿಸ್ವಾಮಣ್ಣವರು, ನಾಂಜಣ್ಣವರು ಮತ್ತು ನಮ್ಮ ಶಿವಪ್ರಸಾದ್ ಅವರು ಇವರೆಲ್ಲ ಬಂದು ನಮ್ಮನ್ನ ಒಂದು ಮಾತನ್ನ ನಾವು ಮಾತಾಡಬೇಕು ನಿಮ್ಮನ್ನೆಲ್ಲರನ್ನು ಅಂತ ಕರೆದಾಗ ನಾವು ಮಾತಾಡಿದ್ವಿ. ಮಾತುಕತೆ ನಡೆದಾಗ ಮಾತುಕತೆಯಲ್ಲಿ ನಾವು ಕಾಲಾವಕಾಶ ಕೇಳಿದ್ದಾರೆ. ಇಷ್ಟರ ಒಳಗಡೆ ನಾವು ಅದನ್ನು ತೆರವುಗೊಳಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ, ನಮಗೆ ಸ್ವಲ್ಪ ಕಾಲಾವಕಾಶ ಕೊಡಿ, ನಾವು ಅವ್ರ ಹತ್ರ ಎಲ್ಲ ಮಾತಾಡಿದ್ದೀವಿ. ಆ ಒಂದು ವೇಳೆ ಮಾತಾಡಲಿಲ್ಲ ಅಂತಂದ್ರೆ ನಾವು ನಿಮ್ಮ ಜೊತೆಗೆ ಬಂದು ಕುತ್ಕೊಂತೀವಿ, ನಾವು ಮಾಡೋಣ ಅಂತ ಹೇಳಿದ್ದಾರೆ. ಹಂಗಾಗಿ ನಾವು ಇವತ್ತು ಈ ಅನಿರ್ದಿಷ್ಟಾವಧಿ ಧರಣಿಯನ್ನ ಕೈ ಬಿಡ್ತಾ ಇದ್ದೀವಿ. ಧರಣಿನ ಮಾತ್ರ ಕೈ ಬಿಡ್ತಾ ಇದ್ದೀವಿ, ವಾಪಸ್ ತಗೊಂತ ಇದೀವಿ. ಆದ್ರೆ ಹೋರಾಟ ಮಾತ್ರ ನಿಲ್ಲೋದಿಲ್ಲ. ಮುಂದೆ ಇದು ಹೋರಾಟ ಹಿಂಗೆ ಮುಂದುವರಿಯಬೇಕಂತಂದ್ರೆ ನೀವು ಆದಷ್ಟು ಬೇಗ ಅವ್ರ ಹತ್ರ ಮಾತಾಡಿ, ನಮ್ಮನ್ನು ಕರೆದು ಒಂದು ಮಾತಾಡಿ ಅದನ್ನ ಇಲ್ಲಿಗೆ ಫುಲ್ ಸ್ಟಾಪ್ ಇಡಬೇಕು. ಇಲ್ಲ ಅಂತಂದ್ರೆ ನಾವು ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಮನೆ ಮುತ್ತಿಗೆ ಹಾಕ್ತಕ್ಕಂಥದ್ದು, ವಿಧಾನಸೌಧ ಚಲೋ ಕಾರ್ಯಕ್ರಮ, ಪಾದಯಾತ್ರೆ ಮಾಡುವ ಮೂಲಕ ಮತ್ತೆ ನಾವು ಹೋರಾಟಕ್ಕೆ ಇಳಿಬೇಕಾಗುತ್ತೆ ಅಷ್ಟೇ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಏನು ತಾಲೂಕು ಕಚೇರಿ ಮುಂಭಾಗ ನಿರಂತರವಾಗಿ 12 ದಿನಗಳ ಕಾಲ ನಮ್ಮ ಹಿರಿಯರು ಏನು ದಲಿತ ಹೋರಾಟಗಾರರು ಧರಣಿಯನ್ನು ಮಾಡ್ತಾ ಇರ್ತಾರೆ. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅವಮಾನ ಮಾಡಿ ಅವ್ರ ಕೊಳಕು ಬಟ್ಟೆಯನ್ನು ಸುತ್ತಿರೋದು ಆ ವಿಚಾರವಾಗಿ. ಆದರೆ ಇವತ್ತಿನ ದಿನ ಅವರ ಆದೇಶದ ಮೇರೆಗೆ ಏನು ಮುಂದಿನ ದಿನದಲ್ಲಿ ನಮ್ಗೆ ನ್ಯಾಯ ಸಿಗುತ್ತೆ, ನಾವು ಅದನ್ನು ಕೊಳಕು ಬಟ್ಟೆ ತೆಗಿತೀವಿ, ಅದಕ್ಕೆ ನಾವು ಹಿರಿಯರಿದ್ದೀರ ನಾವು ಹುಮ್ಮಸ್ಸು ಒಂದು ಏನು ನಮಗೆ ಒಂದು ಮಾತು ಕೊಟ್ಟಿದ್ರೆ ಆ ಒಂದು ಮಾತಕ್ಕೆ ಮಾತ್ರ ನಾವು ಬೆಲೆ ಕೊಟ್ಟು, ಅದು ಬಿಟ್ಟು ನಾವು ಯಾವುದೇ ರಾಜಕಾರಣಿಗೆ ಏನು ಪೊಲೀಸ್ ಅಧಿಕಾರಿಗಳಿಗೆ ಆಗಲಿ ಯಾರಿಗೆ ಆಗಲಿ ನಾವು ಇವತ್ತು ದಿನ ಭಯ ಬಿದ್ದೋ ಇಲ್ಲ ಅವ್ರೇನೋ ಮಾಡ್ತಾರಂತ ನಾವು ಕೇಸುಗಳಾಗ್ತಾರಂತ ಭಯ ಬುದ್ಧಿ ತೆಗಿತಾ ಇಲ್ಲ. ಇದನ್ನ ಆದಷ್ಟು ಬೇಗ ಏನು ಬಾಬಾ ಸಾಹೇಬ್ ಸುತ್ತಿರುವಂಥ ಬಟ್ಟೆ ತೆಗ್ದಿಲ್ಲ ಅಂದ್ರೆ ರಾಜ್ಯ ಮಟ್ಟದಲ್ಲಿ ಏನು ಹಿರಿಯರ ಜೊತೆ ಯುವಕರು ಸೇರ್ಕೊಂಡ್ರೆ ಯಾವ ರೀತಿ ಫೈರ್ ಅಂತ, ಏನು ಫೈರ್ ಯಾವ ರೀತಿ ಅಂತ ದಲಿತ ಯುವಕರು ಸೇರಿದ್ರೆ ಹಿರಿಯರ ಜೊತೆ ನಮ್ಮ ಹೊಸಕೋಟೆ ತಾಲೂಕಾದ್ಯಂತ ಬೆಂಗಳೂರು ಗ್ರಾಮಾಂತರ ಜಿಲ್ಲೆನ ಅವ್ರ ಜೊತೆ ಕೈ ಜೋಡಿಸಿ ನಾವು ದೊಡ್ಡ ಮಟ್ಟದ ಹೋರಾಟದ ಬಿಸಿಯನ್ನು ಮುಂದಿನ ದಿನದಲ್ಲಿ ನಾವು ತೋರಿಸ್ತಾರಂತ ಇವತ್ತು ಅವ್ರು ಕೊಟ್ಟಂತ ಒಂದು ಆದೇಶಕ್ಕೆ ನಾವು ತಲೆ ಬಗ್ಸಿ ಗೌರವ ಕೊಟ್ಟು ಈ ಒಂದು ಧರಣಿನ ಮಾತ್ರ ಕೈ ಬಿಡ್ತಾ ಇದ್ರ ಹೊರತು ಹೋರಾಟನ ನಾವು ಕೈ ಬಿಡೋದಿಲ್ಲ. ಇಷ್ಟು ಮಾತನ್ನ ಹೇಳಿ ಜೈ ಭೀಮ್.
ಈ ದೇಶದಾದ್ಯಂತ ಓಡಾಡಿದ್ದೀವಿ, ಕರ್ನಾಟಕದಾದ್ಯಂತ ಓಡಾಡಿದ್ದೀವಿ, ಬೇರೆ ದೇಶಗಳಿಗೂ ಹೋಗಿ ಬಂದಿದ್ದೀವಿ. ನಮ್ಮ ಚಳುವಳಿಯ ಒಂದು ಕ್ರೆಡಿಬಿಲಿಟಿ ಏನಿದೆ ಅದು ಎಲ್ಲ ದೇಶದಲ್ಲೂ ಅಷ್ಟೇ ಅಲ್ಲದೆ ದೇಶದಾದ್ಯಂತ, ಕರ್ನಾಟಕದಾದ್ಯಂತ, ಬೇರೆ ಬೇರೆ ಸ್ಟೇಟ್ಸಲ್ಲಿ ನಾವು ಇನ್ಫ್ಲೂಯೆನ್ಸ್ ಮಾಡಿ ಗೌರವ ಘನತೆ ಬರೋಂಗೆ ಮಾಡ್ಕೊಂಡು ಬಂದಿದ್ದೀವಿ. ಈಗ ನೀವು ಗೌರವ ಘನತೆಯನ್ನು ಮಾಡ್ತಾ ಇಲ್ಲ ಅಂತ ನಮ್ಮ ಅಭಿಪ್ರಾಯ ಅಲ್ಲ. ನೀವೇನು ಹೋರಾಟ ತಗೊಂಡಿದ್ದೀರೋ, ನೀವು ಹೋರಾಟದ ಜೊತೆ ನಾವು ಸದಾ ಇರ್ತೀವಿ, ಸದಾ ಇರ್ತೀವಿ. ನಿಮ್ಮನ್ನು ಅರೆಸ್ಟ್ ಮಾಡಿದ್ರೆ ನಾವು ಅರೆಸ್ಟ್ ಆಗೋದಕ್ಕೆ ಓಕೆ ಇದ್ದೀವಿ. ನಾವು ಅರೆಸ್ಟ್ ಆಗೋದಕ್ಕೆ ಓಕೆ ಇದ್ದೀವಿ. ಯಾಕಂದರೆ ನಮ್ಮ ಚಳುವಳಿಯ ಗುರಿ ಏನಿದೆ ಆ ಗುರಿ ತಲುಪಬೇಕು ಅನ್ನೋದು ಮುಖ್ಯ ಉದ್ದೇಶ. ಈಗ ಫಾರ್ ಎಕ್ಸಾಂಪಲ್ ನೀವು ಅಂಬೇಡ್ಕರ್ ಸ್ಟ್ಯಾಚ್ಯೂದು ಪರದೆ ತೆಗಿಬೇಕು ಅಂತ ಒಪಿನಿಯನ್ ಕೊಟ್ಟಿದ್ದೀರಿ ಮಾತುಕತೆ, ಅದಕ್ಕೆ ನಾವು ಬದ್ಧರಾಗಿದ್ದೀವಿ. ಅದನ್ನು ಬದ್ಧರಾಗಿದ್ದು ನಾವು ಈ ಮಾತುಕತೆನ ಮುಂದುವರಿಸ್ತೀವಿ. ಅದು ಬದ್ಧರಾಗಿ ಅದು ನಮ್ಗೆ ಕೂಡಿ ಬರ್ತಾ ಇದ್ದರೆ ನಾವು ನಿಮ್ಮ ಜೊತೆಯಲ್ಲಿ ಇರ್ತೀವಿ. ಒಂದು 10 ನಿಮಿಷ, 15 ನಿಮಿಷ, 20 ನಿಮಿಷ ಟೈಮ್ ತಗೊಳ್ಳಿ. ಇದಕ್ಕೆ ಸಂಬಂಧಪಟ್ಟವರು ಯಾರು ಸಾಲ್ವ್ ಮಾಡಬೇಕು ಅಂತ ನಮ್ಗೆ ಗೊತ್ತಿದೆ, ಎಲ್ಲಿ ಅದು ಕೀ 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 ಇದೆ ಅನ್ನೋದು ಗೊತ್ತಿದೆ. ಆ ಕೀಯನ್ನು ನಾವು ಎಲ್ಲಿ ತೆಗೆದ್ರೆ ಬೀಗ ಬರುತ್ತೆ, ನಮಗೆ ಸಾಲ್ವೇಷನ್ ಸಿಗುತ್ತೆ ಅನ್ನೋದು ಅರ್ಥ ಮಾಡ್ಕೊಂಡಿದ್ದೀವಿ ನಮ್ಮ ಡಿಸ್ಕಷನಲ್ಲಿ. ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಜವಾಬ್ದಾರಿ ತಗೊಂಡು ನಿಮ್ಮ ಸ್ಥಾನದಲ್ಲಿ ನಾವಿದ್ದು ಇದನ್ನು ನಿರ್ವಹಿಸ್ತೀವಿ. ಅದು ನಿರ್ವಹಿಸೋ ಸಂದರ್ಭದಲ್ಲಿ ನಮಗೆ ಕೂಡಿ ಬರ್ತಾ ಇದ್ದರೆ ನಾವು ನಿಮ್ಮ ಜೊತೆಲಿ ಇರ್ತೀವಿ. ನಮ್ಮ ಮಾತಿಗೆ ನೀವು ಗೌರವ ಕೊಡ್ತೀರಿ ಅಂತ ಒಂದೇ ಒಂದು ನಂಬಿಕೆ, ವಿಶ್ವಾಸ, ಪ್ರೀತಿಯಿಂದ ನೀವು ಮೂರನೇ ಜನ್ರೇಷನ್, ನಾಲ್ಕನೇ ಜನ್ರೇಷನ್ ಇದ್ದೀರಿ. ನಾನು ಫಸ್ಟ್ ಜನ್ರೇಷನ್ ಇದ್ದೀನಿ, ಮುನ್ಸ್ವಾಮಿ ಅವರೆಲ್ಲ ಸೆಕೆಂಡ್ ಜನ್ರೇಷನ್ ಇದ್ದಾರೆ, ಮುನ್ರಾಜು ಥರ್ಡ್ ಜನ್ರೇಷನ್ ಪ್ರಸಾದ್ ಇವರೆಲ್ಲ ಇದ್ದಾರೆ.
ಈಗ ನಮ್ಮ ಕವಾಲಿ ನಮ್ಮ ಜೊತೆಯಲ್ಲಿ ಬೆಳೆದವನು, ನಮ್ಮ ಜೊತೆಯಲ್ಲಿ ಬೆಳೆದವನು, ಹೋರಾಟದಲ್ಲಿ ಬಂದವನು. ಆ ವಿಧಾನಸೌಧದಲ್ಲಿ ನಾವು ಮೂರು ಜನ ಅರೆಸ್ಟ್ ಆದಾಗ ಕವಾಲಿನೂ ನಮ್ಮ ಜೊತೆಯಲ್ಲಿದ್ದ. ಅಲ್ಲಿ ಸ್ಲೋಗನ್ಸ್ ರೈಸ್ ಮಾಡಿದ್ವಿ, ಯಾವುದು KGF ಅಲ್ಲಿ ಅಂಬೇಡ್ಕರ್ ವಿರುದ್ಧದಲ್ಲಿ, ಅಲ್ಲಿ ಆರ್ಮುಗಂ ವಿರುದ್ಧ ಹೋರಾಟ ಮಾಡಿದಾಗ. ಇನ್ನು ಶಿವಣ್ಣ ನಮಗೆಲ್ಲ ಚಾರ್ಜ್ ಕೊಟ್ಟು ವಿಧಾನಸೌಧಕ್ಕೆ ಕಳಿಸ್ದ. ಪಾಸ್ ತಗೊಂಡು ಹೋಗಿ ಒಳಗಡೆ ಹೋಗ್ತೀವಿ, ವೆಂಕಟೇಶ್ ಅಂತ, ರಾಮಯ್ಯ ಅಂತ, ಕವಾಲಿ, ನಾನು. ಅಲ್ಲಿ ನನಗೆ ಹೊಡಿತಾ ಇದ್ದಾರೆ. ಏ, ನಮ್ಮ ಅಣ್ಣನ ಹೊಡಿಬೇಡ್ರಿ, ನನ್ನ ಹೊಡೀರಿ ಅಂತ ರಮಣ ಕವಾಲಿ. ಕೆಳಗೆ ಹಾಕ್ಕೊಂಡು ತಪ್ಕೊಂಡು ನನ್ನನ್ನು ಬೂಟ್ ಕಾಲಲ್ಲಿ ಒದ್ದು ಲಾಠಿ ಚಾರ್ಜ್ ಮಾಡಿ ಹೊಡಿತಾ ಇದ್ದಾರೆ ಪೊಲೀಸ್ನವರು, ಒಂದು ಪೊಲೀಸರು. ಆವತ್ತು ನಾವು ಭಯ ಭಯ ಬೀಳಲಿಲ್ಲ, ಓಡಿಸ್ಕೊಂಡ್ವಿ. Because of organisation ಓಡಿಸ್ಕೊಂಡ್ವಿ. ಅದು ಆರ್ಮುಗಂ ವಿರುದ್ಧ ಭಾಳ ದೊಡ್ಡ ಚಳವಳಿ ಮಾಡಿದ್ವಿ. 50,000 ಜನ ಸೇರಿ ಚಳವಳಿ ಮಾಡಿದ್ವಿ. ಆರ್ಮುಗಂ ಮತ್ತೆ ಗೆಲ್ಲಕ್ಕಾಗಲಿಲ್ಲ. ಆ ದಿನಗಳು ಇಲ್ಲಿ ಮರುಕಳಿಸದೇ ಇರಲಿ ಅಂತ ನಾನು ಹೇಳ್ತಾ ಇದ್ದೆ. ಆ ದಿನಗಳು ಆರ್ಮುಗಂಗೆ ನಾವು ಏನು ಒಂದು ರಾಜಕೀಯ, ಸಾಂಸ್ಕೃತಿಕ, ಸಾಮಾಜಿಕ ಹೋರಾಟ ಮಾಡಿದ್ರು, ಆ ದಿನಗಳು ಚಿಂತಾಮಣಿಯಲ್ಲಿ ಮರುಕಳಿಸದೇ ಇರಲಿ ಅಂತ ಈ ವೇದಿಕೆ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೆ. ಹಾಗಾಗಿ ನಮ್ಮ ಮಾತಿಗೆ ಗೌರವ ಕೊಟ್ಟು ಎಲ್ಲ ರೀತಿಯಲ್ಲೂ ನೀವು ಸಹಕಾರ ಮಾಡಿ ಈ ಹೋರಾಟವನ್ನು ಹಿಂತೆಗೆದುಕೊಳ್ಳಿ. 15 ದಿವಸ ಟೈಮ್ ಕೊಡೋಣ, ಮಾತುಕತೆ ಮಾಡ್ತೀವಿ. ಮಾತುಕತೆ ಮೂಲಕ ನಮಗೆ ಒಳ್ಳೆಯದೇ ಆಗುತ್ತೆ ಅಂತ ನನ್ನ ಅಭಿಪ್ರಾಯ ಇದೆ. ಈ ಒಳ್ಳೆಯದಕ್ಕೋಸ್ಕರ ನಾವೆಲ್ಲರೂ ಸಹಕಾರ ಮಾಡಿಕೊಂಡು ಹೋಗೋಣ. ಎಲ್ಲರಿಗೂ ಓಕೆ ಇದೆ ತಾನೆ? ಅಭಿಪ್ರಾಯ ಇದೆ ತಾನೆ?
ಕೂಡ ನಾವೇನು ಇದು ಮಾಡ್ತಾ ಇರ್ಲಿಲ್ಲ. ಬೆಳಗ್ಗೆಯಿಂದ ಸಾಯಂಕಾಲ ಕೆಲಸ ಮಾಡಿದ್ರೆ ರಾತ್ರಿ ಹಳ್ಳಿಗಳಿಗೆ ಹೋಗಿ ಬರ್ತಾ ಇದ್ವಿ. ಇವತ್ತು ಆ ವಾತಾವರಣ ಇಲ್ಲ. ಎಲ್ಲ ಯುವಕರೆಲ್ಲ ಕೂಡ ಮುನ್ನುಗ್ಗಿ ಬಂದ್ಬಿಟ್ಟಿದ್ದಾರೆ. ಈಗ ನಮ್ಗೆಲ್ಲಾನು ನೀವು ಉಂಡನ మేము ಪಾಡ್ತಾಮ ಅನ್ನೋ ಲೆವೆಲ್ ಬಂದಿದ್ದಾರೆ. ಮುನ್ಸ್ವಾಮಿ ಹಾಡಾಡಿದ್ರೆ ಇಡೀ ಜಿಲ್ಲೆಯಲ್ಲಿ ತಮಟೆ ಹೊಡಿತಾ ಇದ್ದಾರೆ ನಾನೊಬ್ಬನೇ. ಆದ್ರೆ ಇವತ್ತು ನೂರಾರು ಸಾವಿರಾರು ಜನ ತಮಟೆಗಳು ಹೊಡಿಯಂತವ್ರು ರೆಡಿ ಆಗಿದ್ದಾರೆ. ಇದು ಈ ವಾತಾವರಣ ನಾವು ಸೃಷ್ಟಿ ಮಾಡ್ಕೋಬೇಕು. ದಯವಿಟ್ಟು ಯಾರು ಕೂಡ ಬೇರೆ ಥರ ಯೋಚನೆ ಮಾಡದೆ ಮನಸ್ಸು ಮಾಡಿ ಇವತ್ತು ಕಾಲಪ್ ಮಾಡೋಣ. ಮುಂದಿನ ಏನು ನಮ್ಮ ಪ್ರಾಬ್ಲಮ್ ಇದೆ, ಇದನ್ನ ನ್ಯಾಯಯುತವಾಗಿ ನಮ್ಮ ಬೇಡಿಕೆ ಈಡೇರಿಸ್ಕೊಳ್ಳೋದ್ರ ಮುಖಾಂತರ ನಾವೆಲ್ಲ ಕೂಡ ಒಂದಾಗಿರೋಣ. ನಾವು ನಾವು ಇದು ಮಾಡ್ಕೊಳ್ಳೋದು ಬೇಡ. ಯಾರೋ ಹಿತಾಸಕ್ತಿಗೋಸ್ಕರ ಈಗಾಗಲೇ ನಾವು ಒಬ್ರ ಮುಖ ಒಬ್ರು ನೋಡ್ಕೊಳ್ದೇ ಇರೋಂಥ ಪರಿಸ್ಥಿತಿಗೆ ಹೋಗ್ಬಿಟ್ಟಿದ್ದೀವಿ. ಇನ್ನಾದ್ರೂ ನಾವು ಆ ಪರಿಸ್ಥಿತಿನ ಬಿಟ್ಟು ಯಾವರನ್ನೋ ದೊಡ್ಡವ್ರನ್ನ ಮಾಡೋದಕ್ಕೆ ಹೋಗಿ ನಾವ್ಯಾಕೆ ಒಬ್ರಿಗೊಬ್ರು ಇದು ಮಾಡೋದು? ಕೂಲಿ ಮಾಡಬೇಕು, ತಿನ್ಬೇಕು ನಾವು. ಅಂತ ವಾತಾವರಣದಲ್ಲಿರುವಂಥ ನಾವು ಅಣ್ತಮ್ಮಂದ್ರಂಗೆ ಬದುಕೋಣ, ಒಗ್ಗಟ್ಟಾಗಿರೋಣ ಅಂತ ಹೇಳ್ಬಿಟ್ಟು ನಮಸ್ಕಾರ ಮಾಡಿ ನಾನು ಮಾತನ್ನು ಮುಗಿಸ್ತೇನೆ.
ಅಂಬೇಡ್ಕರ್ ಅವರ ಹಾದಿಯಲ್ಲಿ ನಡೆದಂಥ ದಲಿತ ಚಳುವಳಿ ಇದೊಂದು ಸಣ್ಣ ಸಮಸ್ಯೆ. ಬಹಳ ಎತ್ತರವಾದಂಥ ಸಮಸ್ಯೆಗಳನ್ನು ಕೂಡ ಬಹಳ ಸೆಕೆಂಡ್ ಮೇಲೆ ಇತ್ಯರ್ಥ ಮಾಡಿರ್ತಕ್ಕಂಥ ಹಿಸ್ಟ್ರಿ ದಲಿತ ಸಂಘರ್ಷ ಸಮಿತಿಗಿದೆ. ಏನು ದೊಡ್ಡದೇನಲ್ಲ. ಹಾಗಾಗಿ ಅಣ್ಣ ಹಿರಿಯರೆಲ್ಲ ಮಾತಾಡಿದ್ದಾರೆ, ನಿಮಗೆ ಆಶ್ವಾಸನೆ ಕೊಟ್ಟವರು. ಹಾಗಾಗಿ ನೀವು ಒಂದು ವೆಂಕಟೇಶಣ್ಣ ಹೇಳಿದ್ದಾರೆ, ಒಂದು ಮಾತು ಹೇಳಿದ್ರು ಅವರು, ಆ ಸಮಸ್ಯೆಯ ಜೊತೆ ನಿಮ್ಮ ಜೊತೆ ನಾವು ಇದ್ದೀವಿ ಅಂತ. ಅದ್ರ ಸೂಕ್ಷ್ಮತೆಯನ್ನು ಅರ್ಥ ಮಾಡ್ಕೋಬೇಕು. ಅವ್ರ ಮಾತಿನ ಒಳಗಡೆ ಸೂಕ್ಷ್ಮತೆಯನ್ನು ಅರ್ಥ ಮಾಡ್ಕೊಂಡು ದಯವಿಟ್ಟು ಸಹಕಾರ ಕೊಡಬೇಕು. ಇದನ್ನು ಇಲ್ಲಿ ಕಾಲಪ್ ಮಾಡೋಣ.
ಒಂದು ಸಮಯ ನಿಗದಿ ಮಾಡಿಕೊಂಡು ಎಲ್ಲರೂ ಸೇರಿ ನಿಮ್ಮನ್ನು ಒಳಗೊಂಡಂಗೆ ಅದಕ್ಕೆ ನ್ಯಾಯ ಕೊಡಿಸ್ತಕ್ಕಂಥ ಕ್ರಿಯೆಯಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡೋಣ. ದಯವಿಟ್ಟು ಇದು ಈ ಸ್ಟ್ರೈಕನ್ನು ಇಲ್ಲಿಗೆ ನಿಲ್ಲಿಸಿ ವಿರಮಿಸೋಣ. ಮುಂದಿನ ನಡೆಯ ಬಗ್ಗೆ ನಾವೆಲ್ಲರೂ ಸೇರಿ ಒಟ್ಟಾಗಿ ಮತ್ತೆ ಧರಣಿ ಮಾಡೋಣ. ಎಲ್ಲರೂ ನೀವು ಗೌರವ ಕೊಡಬೇಕು ಅಂತ ನಾನು ಮನವಿ ಮಾಡ್ತೇನೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.